ಎಸ್, ಕೊನೆ ಕ್ಷಣದ NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Abdul Kalam ಅವರು ಒಂದು ಮಾತನ್ನು ಹೇಳಿದ್ದಾರೆ, ಏನಂದ್ರೆ ವಯಸ್ಸು ಯಾವುದೇ ಇರಲಿ, ಕನಸುಗಳು ಸದಾ ನಿಮ್ಮೊಂದಿಗಿರಲಿ, ಆ ಕನಸುಗಳು ಯಾವತ್ತಿಗೂ ದೊಡ್ಡದಾಗಿರುತ್ತೆ. ಹಾಗೇನೆ ಅಬ್ದುಲ್ ಕಲಾಂ ಅವರ ನುಡಿಯಂತೆ ಕಳೆದ 3 ತಿಂಗಳ ಹಿಂದೆ, ಅಂದ್ರೆ ಆ್ಯಕ್ಚುಲಿ ಸೆಪ್ಟೆಂಬರ್ ಒಳಗೆ ಕಾಲ್ಫಾರ್ ಮಾಡಿದ್ರು. ಆ ಕಾಲ್ಫಾರ್ ಮಾಡಿದ ತಕ್ಷಣ ಅರ್ಜಿ ಹಾಕುವಾಗ ನೀವೊಂದು ಕನಸನ್ನು ಕಂಡಿದ್ರಿ, ನಾನು NMMS ಪರೀಕ್ಷೆಗೆ ಅರ್ಜಿ ಹಾಕಬೇಕು, ನಾನು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕಂತೇಳಿ. ಆ ಕನಸನ್ನು ನನಸಾಗಿಸೋಕೆ ನೀವೇನು ಮಾಡಿದ್ರಿ ಅಂದ್ರೆ ಕಳೆದ 3 ತಿಂಗಳಿಂದ ಪ್ರಯತ್ನ ಪಡ್ತಾ ಇದ್ರಿ. ಅದು ನಿಮ್ಮ NMMS ಪರೀಕ್ಷೆ ಪಾಸಾಗುವ ಕನಸು ನನಸಾಗೋದಕ್ಕೆ ಒಂದೇ ಹೆಜ್ಜೆ ಬಾಕಿ ಐತಿ. ಕೇವಲ ಇವತ್ತೊಂದಿನ ದಾಟ್ಬಿಟ್ರೆ ನೀವು ನಿಮ್ಮ ಪರೀಕ್ಷೆ ಪಾಸಾಗಬೇಕೆಂಬ ಕನಸು ನನಸಾಗುತ್ತೆ. ಸುದೀರ್ಘ 3 ತಿಂಗಳ ಕಾಲ ನೀವು ಪರಿಶ್ರಮ ಪಟ್ಟಿದ್ದೀರಿ. ಈ ಪರಿಶ್ರಮವನ್ನು ಸಕ್ಸಸ್ ಆಗಿ ಕನ್ವರ್ಟ್ ಮಾಡ್ಬೇಕಾದ್ರೆ ಪರೀಕ್ಷಾ ದಿನ ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗ್ತೈತಿ. ಆ ಒಂದು ನಿಟ್ಟಿನಲ್ಲಿ ಒಂದು 10-15 ನಿಮಿಷ ನಿಮಗೆ ಸ್ಫೂರ್ತಿ ತುಂಬುವಂಥ ಮಾತುಗಳನ್ನ ಆಡೋ ಪ್ರಯತ್ನ ಮಾಡ್ತೇವೆ. ಮೊದಲಿಗೆ NMMS ಪರೀಕ್ಷೆ ಏಕೆ ಉತ್ತೀರ್ಣರಾಗಬೇಕು? ಜಸ್ಟ್ ನೆನಪು ಮಾಡ್ಕೊಳ್ಳಿ, 3 ತಿಂಗಳಿಂದ ಏನು ಪ್ರಯತ್ನ ಪಟ್ಟಿರ್ತೀರಿ, ಯಾಕೆ ಪಾಸ್ ಆಗ್ಬೇಕು ನೀನು ಈ ಪರೀಕ್ಷೆಯನ್ನ? ಯಾಕೆ ಪಾಸ್ ಆಗ್ಬೇಕಂದ್ರೆ ಇದರಿಂದ ಸಿಕ್ಕಾಪಟ್ಟೆ ಲಾಭಗಳಿದಾವೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈ ಪರೀಕ್ಷೆ ಪಾಸ್ ಆಗೋದ್ರಿಂದ ಆರ್ಥಿಕ ಲಾಭ ಸಿಕ್ಕಾಪಟ್ಟಿದೆ, 48,000 ಸ್ಕಾಲರ್ಶಿಪ್ ಬರ್ತೈತಿ. ವೆರಿ ಫಸ್ಟ್ ಲಾಭ ಏನಂತಂದ್ರೆ, ಪರೀಕ್ಷೆ ರಿಸಲ್ಟ್ ಬಿಟ್ಟ ತಕ್ಷಣ ನೀವು ಸೆಲೆಕ್ಟ್ ಆಗಿ ಅಂತ ಗೊತ್ತಾದ ತಕ್ಷಣ ಫಸ್ಟ್ ಬರೋದೇ ನಿಮಗೆ ಕೀರ್ತಿ, ಜನಪ್ರಿಯತೆ, ಪಾಪ್ಯುಲಾರಿಟಿ ಅಂತ ಕರಿತೇವೆ ನಾವು. ಈ ಕೀರ್ತಿಯನ್ನ, ಈ ಜನಪ್ರಿಯತೆಯನ್ನ ಗಳಿಸೋಕ್ಕೋಸ್ಕರ ನೀವು ಈ ಪರೀಕ್ಷೆಯನ್ನ ಪಾಸ್ ಆಗಬೇಕು. ಎಷ್ಟೋ ಸಂದರ್ಭದಲ್ಲಿ ಅಂದ್ರೆ ಈ ಪರೀಕ್ಷೆ ಪಾಸ್ ಆದನ್ನ ತುಂಬಾ ವಿಭಿನ್ನವಾಗಿ ನೋಡ್ತಾರೆ. ನಿಮ್ಮ ಫ್ರೆಂಡ್ಸ್ ವಲಯದಲ್ಲಿ ಕೂಡ ಈ NMMS ಪರೀಕ್ಷೆ ಪಾಸ್ ಆಗ್ಯಾನಂದ್ರೆ ಈ ಬಹಳ ಚೆನ್ನಾಗಿ ವೈಸ್ ಇರ್ಬೋದು ಅಂತ ಭಾವಿಸ್ತಾರೆ. ನಿಮ್ಮ ಸಂಬಂಧಿಕರು ಕೂಡ ನಿಮ್ಮನ್ನು ತುಂಬಾ ವೈಸ್ ಅದಾನಂತ ತಿಳ್ಕೊತಾರೆ. ಆಮೇಲೆ ಸ್ಕೂಲಲ್ಲಿ ಕೂಡ ಟೀಚರ್ಸ್ ಇವ NMMS ಪರೀಕ್ಷೆ ಪಾಸ್ ಆಗ್ಯಾನಂದ್ರೆ ನಿಮ್ಗೆ ನೋಡುವಂಥ ದೃಷ್ಟಿಕೋನನೂ ಬೇರೆ ಆಗ್ತದೆ. ಯಾರಾದರೂ BO ಅವರು, DDP ಅವರು ವಿಸಿಟ್ ಬಂದಪ್ಪ ಅಂದ್ರೆ ಈ ಹುಡುಗ NMMS pass ಆಗ್ಯಾನ ಅಂದ್ರೆ ನಿಮ್ಮನ್ನ ಒಂದು ರೆಸ್ಪೆಕ್ಟ್ಫುಲ್ ಆಗಿ ನೋಡ್ತಾರೆ. ಈ ಒಂದು ರೆಸ್ಪೆಕ್ಟ್ ಗಳಿಸೋಕ್ಕೋಸ್ಕರ ಆದ್ರೆ ನೀವು NMMS ಪರೀಕ್ಷೆನ ಪಾಸ್ ಆಗೋದು. ಎಷ್ಟೋ ಸಂದರ್ಭದಲ್ಲಿ ಕೆಲವು ಜನ ಟೀಚರ್ಸ್ ಹೇಳಿರ್ತಾರ, ಏನ್ ದಡ್ಡದೀವ ನೀನು, ಇಷ್ಟು ಗೊತ್ತಿಲ್ಲ. ನಿಮ್ಮ ಸಂಬಂಧಿಕರು ನಿಮ್ಮ ಬಗ್ಗೆ ಅಂಡರ್ ಎಸ್ಟಿಮೇಟ್ ಮಾಡಿರ್ತಾರ, ನಿಮ್ಮ ಫ್ರೆಂಡ್ಸ್ ಏನ್ಲೇ ದಡ್ಡದಿ ಅಷ್ಟು ಗೊತ್ತಾಗಿಲ್ಲ ಅಂತ ಇಷ್ಟು ಎಷ್ಟೋ ಸರಿ ಟಿಂಗಲ್ ಮಾಡಿರ್ತಾರ. ಆ ಎಲ್ಲದಕ್ಕೂ ಕೂಡ ಉತ್ತರ ಕೊಡುವಂತ ಕಾಲ. ಅಂದ್ರೆ ಜಗತ್ತು, world is not change by our opinion, world is change by our example. ಅಂದ್ರೆ ಜಗತ್ತು ನಮ್ಮ ಅಭಿಪ್ರಾಯಗಳಿಂದ, ನಮ್ಮ ಮಾತುಗಳಿಂದ ಬದಲಾಗೋದಿಲ್ಲ, ಬದಲಾಗಿ ನಮ್ಮ ಉದಾಹರಣೆಗಳಿಂದ ಬದಲಾಗ್ತಾರೆ. ನಾನು ವಯಸ್ಸದ ನೀವು ವಯಸ್ಸದ ಅಂತ ಹೇಳೋ ಬದಲು ನಾನು ಒಂದು ಪರೀಕ್ಷೆ ಪಾಸ್ ಆಗಿ ತೋರಿಸ್ಬಿಟ್ರೆ ಆಟೋಮೆಟಿಕ್ಲಿ ನಾನು ವಯಸ್ಸದಂತ ಜಗತ್ತು ನನ್ ಬಿಡ್ತೈತಿ. ಅದಕ್ಕೆ ಈ ಒಂದು ಪರೀಕ್ಷೆ ಪಾಸ್ ಆಗೋ ಮೂಲಕ ಎಲ್ಲರಿಗೂ ಕೂಡ ಉತ್ತರ ಕೊಡಬೇಕು. ಹಾಗಾಗಿ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳೋದು, ನಿಮ್ಮ ಎಬಿಲಿಟಿಯನ್ನು ಪ್ರೂವ್ ಮಾಡೋಕ್ಕೋಸ್ಕರ, ನಿಮ್ಮ ಕೆಪಾಸಿಟಿ ಎಷ್ಟೈತೆ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಪರೀಕ್ಷೆನ ನೀವು ಪಾಸ್ ಆಗ್ಲೇಬೇಕನ್ನೋ ಕಾರಣಕ್ಕೆ ಪ್ರಯತ್ನ ಮಾಡೋದು ಆ ಒಂದು ಉದ್ದೇಶಕ್ಕೆ. ಆಮೇಲೆ ಈ ಪರೀಕ್ಷೆ ಪಾಸ್ ಆದ್ಮೇಲೆ ಏನೆಲ್ಲ ಸತ್ಕಾರ ಸನ್ಮಾನಗಳಾಗ್ತಾವಲ್ಲ, ಸ್ವಲ್ಪ ಇಮ್ಯಾಜಿನ್ ಮಾಡ್ಕೋಬೇಕು. ಅದು ಸೆಲೆಕ್ಟ್ ಆಗಿದ್ದ ದಿನ ಯಾವ ಥರ ಪ್ರಶಂಸೆಗಳು ಬರ್ತಾವು, ಸನ್ಮಾನಗಳು ಬರ್ತಾವು, ಹಣ ಬರ್ತೈತಿ, ಕೀರ್ತಿ ಬರ್ತೈತಿ, ಎಲ್ಲವನ್ನು ಕೂಡ ಒಂದ್ಸರಿ ಇಮ್ಯಾಜಿನ್ ಮಾಡ್ಕೊರಿ. ಅದಕ್ಕೋಸ್ಕರ ನಾನು ಪಾಸ್ ಆಗ್ಬೇಕಂತೇಳಿ. ಯಾಕಂದ್ರೆ ಅದೊಂದು ಆ ಗುರಿ ಇರಲೇಬೇಕು. ನಾನು ಪಾಸ್ ಆಗ್ಬೇಕು, ನಾನು ಸತ್ಕಾರ ಪಡ್ಕೋಬೇಕು, ನಾನು ಗೌರವ ಪಡ್ಕೋಬೇಕು, ಎಲ್ಲರಿಂದ ಹೊಗಳಿಸ್ಕೋಬೇಕು ಅನ್ನುವಂಥ ಮಿನಿಮಮ್ ಆಸೆ ಇಲ್ಲದೆ ಇದ್ರೆ ನಾವು ಇದನ್ನ ಮುಟ್ಟಕ್ಕಾಗೋದಿಲ್ಲ. ಅದಕ್ಕೆ ಈ ಎಲ್ಲ ಕಾರಣಗಳಿಗಾಗಿ ನಾವು NMMS ಪರೀಕ್ಷೆ ಪಾಸ್ ಆಗ್ಬೇಕು. ನೆಕ್ಸ್ಟ್, ಇದು ಕೀರ್ತಿ, ಹಣ, ಬುದ್ಧಿವಂತಿಕೆ ಸಾಬೀತು. ಈ ಪರೀಕ್ಷೆ ಪಾಸ್ ಆಗೋ ಮೂಲಕ ನೀವು ಎಷ್ಟು ಬುದ್ಧಿವಂತರಿದ್ರಿ ಅಂತೇಳಿ ಸಾಬೀತು ಮಾಡ್ದಂಗೂ ಆಕೈತಿ. ಅದಕ್ಕೆ ಎಲ್ಲರ ಬಾಯನ್ನು ಕೂಡ ಮುಚ್ಚಿಸ್ಬೋದು. ಜಸ್ಟ್ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳಕ್ ಒಂದು ಬೆಸ್ಟ್ ಒಂದು ಅವಕಾಶ ಇದೆ. ಆ ಉದ್ದೇಶಕ್ಕೋಸ್ಕರ ನೀವು NMMS ಪರೀಕ್ಷೆ ಪಾಸ್ ಆಗ್ಬೇಕು. ಇನ್ನು ಪರೀಕ್ಷಾ ದಿನ ಮನಸ್ಥಿತಿ ಸಮಚಿತ್ತದಿಂದಿರಬೇಕು. ನಿನ್ನೆ ಅಷ್ಟೇ ಒಂದು ಬ್ಯಾಟ್ಸ್ಮನ್ ಒಂದು ಉದಾಹರಣೆ ಕೊಟ್ಟಿದ್ನಲ್ಲ, ವರ್ಲ್ಡ್ ಕಪ್ ದಿನ ಸೆಂಚುರಿ ಹೊಡಿಬೇಕಂತೇಳಿ ಕಳೆದ 3-4 ತಿಂಗಳ ದಿನಕ್ಕೆ 10 ತಾಸು ಪ್ರಾಕ್ಟೀಸ್ ಮಾಡ್ತಾನೆ. ಬೆಳಗ್ಗೆ 5 ತಾಸು, ಸಾಯಂಕಾಲ 5 ತಾಸು. ಅವ್ನ ಗುರಿ ಏನಂದ್ರೆ ವರ್ಲ್ಡ್ ಕಪ್ ಫೈನಲ್ ಮ್ಯಾಚ್ ದಿನ ಸೆಂಚುರಿ ಹೊಡಿಬೇಕು. ಆ ಗುರಿ ಅವನದು. ಸತತ 3-4 ತಿಂಗಳ ಕಾಲ ದಿನಕ್ಕೆ 10 ತಾಸು ಏನು ಪ್ರಾಕ್ಟೀಸ್ ಮಾಡಿದ. ಫೈನಲ್ ಮ್ಯಾಚ್ ದಿನ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೌಲರ್ ಬ್ಯಾಟ್ಸ್ಮನ್ ಮಾನಸಿಕವಾಗಿ ಹೈರಾಣ್ ಮಾಡ್ತಾರ ಅವ್ರು. ಸುಮ್ಮನೆ ವೈಟ್ ಬಾಲ್ ಹಾಕೋದು, ಸುಮ್ಮನೆ ಏನು ಓವರ್ ಪಿಚ್ ಬಾಲ್ ಹಾಕೋದು, ಹಿಂಗೆ ಮಾಡಿ ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡಿ ಅವ್ರು ಔಟ್ ಆಗುವಂಗೆ ಮಾಡ್ತಾರೆ. ಅವರ ತಂತ್ರಗಳಿಗೆ ಇವರು ತಾಳ್ಮೆ ಕಳ್ಕೊಂಡು ಔಟ್ ಆಗಿಬಿಟ್ರೆ ಏನಾಗುತ್ತೆ, ಅವರು ಬಾಲರ್ ಸಕ್ಸಸ್ ಆಕಾರ. ಇವನ ಕನಸು ಮರಿಬಾರ್ದು ಯಾವಾಗಲೂ. ನೋಡಲಿ, ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಗುರಿ, ನಮ್ಮ ಕನಸನ್ನು ಯಾವತ್ತೂ ಮರಿಬಾರ್ದು. ಆ ಬ್ಯಾಟ್ಸ್ಮನ್ ಏನ್ ಮಾಡ್ತಾನ, ಒಂದ್ 4-5 ಬಾಲ್ ಮಿಸ್ ಆದ ತಕ್ಷಣ ಸ್ವಲ್ಪ ಭುಜಕ್ಕಿಂತ ಮೇಲಿರುವಂಥ ಬಾಲನ್ನ ಆಫ್ ಸೈಡರ್ ಬಾಲ್ ಹೊಡ್ಯಕ್ ಹೋಗಿ ಔಟ್ ಆಗಿಬಿಡ್ತಾನೆ. ಅಂದ್ರ ಅವನಿಗೆ ಆ ಕ್ಷಣಕ್ಕೆ ಅವನ ಕನಸ ನೆನಪಿಲ್ಲ, ಅವನ ಗುರಿ ನೆನಪಿಲ್ಲ, ಮೈ ಮರೆತು ಬಿಟ್ಟ. ನಾನು ಸೆಂಚುರಿ ಹೊಡಿಬೇಕನ್ನುವಂಥ ಒಂದು ಕನಸಿತ್ತಲ್ಲ, ಅಲ್ಲಿ ಒಂದು ತಪ್ಪು ನಿರ್ಧಾರ ತಗೊಂಡು ಮೈ ಮರೆತು ಬಿಟ್ಟ. ಹಂಗೇನೆ ಪರೀಕ್ಷೆ ಒಳಗೂ ಕೂಡ ತುಂಬಾ ಡಿಫಿಕಲ್ಟ್ ಕ್ವಶನ್ಸ್ ಬರ್ಬೋದು, ಕ್ಲಿಷ್ಟ ಸನ್ನಿವೇಶಗಳು ಬರ್ಬೋದು. ಎಂಥ ಕ್ಲಿಷ್ಟ ಸನ್ನಿವೇಶ ಬಂದರೂ ಕೂಡ ನೀವು ನಿಮ್ಮ ತಾಳ್ಮೆಗೆಡ್ಲಾರ್ದಂಗೆ ಕೂಲ್ ಮನಸ್ಥಿತಿಯಿಂದ ಉತ್ತರ ಕೊಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ನಿರೀಕ್ಷೆ ಮೀರಿ ಫಲಿತಾಂಶ ಬರುತ್ತೆ. ಅದಕ್ಕೆ ಸಮಚಿತ್ತದಿಂದ ತೀರಾ ಈಸಿ ಇರೋ ಕ್ವಶನ್ಸ್ ಕೂಡ ನೀವು ಕನ್ಫ್ಯೂಸ್ ಮಾಡಿಕೊಂಡು ತಪ್ಪು ಹಾಕಿರೋ ಉದಾಹರಣೆ ಸಾಕಷ್ಟು ಇದಾವೆ. ಅವಸರ ಮಾಡಕ್ ಹೋಗ್ಬಾರ್ದು ಯಾವತ್ತು. ವ್ಯಂಗ್ಯಚಿತ್ರಗಳು ಸಿಕ್ಕಾಪಟ್ಟೆ ಈಸಿ ಇರ್ತಾವೆ. ಅವು ಮೇಲ್ನೋಟಕ್ಕೆ ಸ್ವಲ್ಪ ಈಜಿನ ಅನಿಸ್ತಾವು, ಅವು ಸ್ವಲ್ಪ ತೀರಾ ಥಿಂಕ್ ಮಾಡಿದಾಗ ಅದು ಬೇರೆ ಉತ್ತರ ಇರ್ತೈತಿ. ಅದಕ್ಕೆ ಈಸಿ ಇರಲಿ, ಡಿಫಿಕಲ್ಟ್ ಇರಲಿ, ಒಟ್ಟ ನೀವು ಸಮಚಿತ್ತದಿಂದ ಎಕ್ಸೈಟ್ ಆಗ್ಲಾರ್ದಂಗೆ ಬಹಳ ಖುಷಿಯಾಗೂ ಕೂಡ ನಾವು ಸ್ವಲ್ಪ ಏನಾಗ್ತೈತಿ, ತಾಳ್ಮೆ ಕಳ್ಕೊಳ್ಳುವಂಥ ಸಂದರ್ಭ ಬರ್ತದೆ. ಅದಕ್ಕೆ ಸಮಚಿತ್ತದಿಂದ ಸಪೋಸ್ ಕ್ವಶನ್ ಪೇಪರ್ ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಐತಂದ್ರೆ ಎಲ್ಲರಿಗೂ ಡಿಫಿಕಲ್ಟ್ ಆಗಿರ್ತೈತಿ, ನಿಮ್ಗೆ ಅಷ್ಟೇ ಡಿಫಿಕಲ್ಟ್ ಆಗಿರೋ ಇಡೀ ರಾಜ್ಯಕ್ಕೆ ಡಿಫಿಕಲ್ಟ್ ಆಗಿರ್ತೈತಿ. ನೀವು 3 ತಿಂಗಳು ತಯಾರಿ ಮಾಡಿ ನಿಮ್ಗೆ ಅಷ್ಟು ಡಿಫಿಕಲ್ಟ್ ಅನ್ಸಾಕತ್ತೈತಿ ಅಂದ್ರೆ ತಯಾರಿ ಮಾಡದಿರೋಂಥ ಎಷ್ಟೋ ವಿದ್ಯಾರ್ಥಿಗಳು ಅಟೆಂಡ್ ಆಗಿರ್ತಾರೆ, ಅವ್ರಿಗಿಂತ ನೀವು ಬೆಟರ್ ಇರ್ತೀರಿ. ಒಂದು 50-60 ಮಾರ್ಕ್ಸ್ ಬೀಳುವಂಥವು ಇದ್ದೇ ಇರ್ತಾವೆ ಕ್ವಶನ್ಸ್. ಅದಕ್ಕೆ ಒಂದು 2-3 ಕ್ವಶನ್, 4-5 ಕ್ವಶನ್ ಡಿಫಿಕಲ್ಟ್ ನೋಡಿದ ತಕ್ಷಣ ಅಧೈರ್ಯ ಬೀಳಕ್ಕೆ ಹೋಗ್ಬೇಡ್ರಿ. ಮುಂದೆ ತುಂಬಾ ಸುಲಭ ಇರೋ ಪ್ರಶ್ನೆಗಳು ಇದ್ದೇ ಇರ್ತಾವೆ. ಅದಕ್ಕೆ 1ರಿಂದ 2 ನಿಮಿಷ ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಗ್ಲ್ಯಾನ್ಸ್ ಮಾಡ್ರಿ, ಯಾವ ಕ್ವಶನ್ ಏನಿಲ್ಲದು ಅಂತೇಳಿ. ಅಂದ್ರೆ ಯಾವ ಪ್ರಶ್ನೆ ಫಸ್ಟ್ ಬಿಡಿಸ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೆ ಎಂಥ ಕ್ಲಿಷ್ಟ ಸನ್ನಿವೇಶ ಬರಲಿ, ಏನೇ ಇದು ಬರಲಿ, ನೀವೇನು ಮಾಡ್ಬೇಕು, ಅಧೈರ್ಯಗೊಳ್ಬಾರ್ದು, ಪಾಸಿಟಿವ್ ಆಗೇ ಇರ್ಬೇಕು, ಸಮಚಿತ್ತದಿಂದ ಇರ್ಬೇಕು. ನೆಕ್ಸ್ಟ್, ಸತತ ಪರಿಶ್ರಮದಿಂದ ಕಬ್ಬಿಣದ ಸಲಾಕೆಯನ್ನು ಕೂಡ ಸೂಜಿಯನ್ನಾಗಿ ಪರಿವರ್ತಿಸಬಹುದು. ಇದು ಮಾತ್ರ 100% ಸತ್ಯ. ದೊಡ್ಡ ಬಂಡಿಗಳಿರ್ತೈತಿ, ನೀವು ಅದನ್ನ ಒಡೆಯಕ್ಕೆ ಹೋದ್ರೂ ಒಡೆಯೋದಿಲ್ಲ ಎಷ್ಟೋ ಸಂದರ್ಭದಲ್ಲಿ. ಜಸ್ಟ್ ಒಂದು ದಾರ ಅಥವಾ ಒಂದು ಹಗ್ಗ ಪ್ರತಿದಿನ ಅದ್ರ ಮೇಲೆ ಒಂದ್ 2-3 ಸರಿ ಹಿಂಗೆ ಹಿಂಗೆ ಮಾಡ್ತಾ ಇದ್ರೆ ಸುಮಾರು ದಿನಗಳ ನಂತರ ಆ ಬಂಡೆಗಳ ಮೇಲೆ ಗೀರು ಬಿದ್ದಿರ್ತೈತಿ. ಜಸ್ಟ್ ಒಂದು ಅಪ್ರಾಲ್ ಹಗ್ಗ ದೊಡ್ಡ ಬಂಡೆಗಲ್ಲನ್ನ ಒಂದು ಸೀಳು ಹಾಗೆ ಅಥವಾ ಒಂದು ಮಾರ್ಕ್ ಆಗುವ ಹಾಗೆ ಮಾಡ್ತೈತೆ ಅಂದ್ರೆ ನಮ್ಮ ನಿರಂತರ ಪ್ರಯತ್ನ, ನಮ್ಮ ನಿರಂತರ ಪ್ರಯತ್ನಕ್ಕಿರುವಂಥ ಶಕ್ತಿ ಅದು. ಅದಕ್ಕೆ 1ನೇ ಮಿನಿಟ್ ಸ್ಟಾರ್ಟ್ ಆಯ್ತು, 10 ಗಂಟೆ 10:30ಗೆ ನಿಮ್ಮ ಪರೀಕ್ಷೆ ಸ್ಟಾರ್ಟ್ ಆಯ್ತು ಅಂದ್ರೆ ಕ್ವಶನ್ ಪೇಪರ್ ಕೊಟ್ಟ ವೆರಿ ನೆಕ್ಸ್ಟ್ ಸೆಕೆಂಡಿಂದ ನಿಮಗೆ 12 ಗಂಟೆವರೆಗೂ ನಿಮ್ಮ ಗುರಿ ಏನಾಗಿರ್ಬೇಕಂದ್ರೆ ನಿರಂತರವಾಗಿ ಹೈಯೆಸ್ಟ್ ಅಂಕ ಗಳಿಸೋದು. ನೀವು ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡ್ಬೇಕು. ಇಲ್ಲಿ ಹೇಳಿದೀನಿ ನೋಡಿ, first impression is best impression. First impression is best impression ಅಂದ್ರೆ ನಿಮ್ಮ ಮೈಂಡ್ ಸೆಟ್, ಆತ್ಮವಿಶ್ವಾಸ ಡಬಲ್ ಆಗ್ಬೇಕಾದ್ರ, ಪಾಸಿಟಿವ್ ಅಟಿಟ್ಯೂಡ್ ಬರ್ಬೇಕಾದ್ರ ಈ 90 ಪ್ರಶ್ನೆಗಳಲ್ಲಿ ನನಗೆ 100% ಯಾವ ಪ್ರಶ್ನೆ ಗೊತ್ತಿದೋ ಅವ್ನು ಮಾತ್ರ ಉತ್ತರ ಕೊಡೋದು. ವ್ಯಂಗ್ಯಚಿತ್ರದ ನಿನಗೆ 100% 5 ಪ್ರಶ್ನೆ ಅದಂತೂ 4 ಪ್ರಶ್ನೆ ಅದಂದ್ರೆ 4ಕ್ಕೆ 4 ನಂಗೆ ಪರ್ಫೆಕ್ಟ್ 100% ಉತ್ತರ ಗೊತ್ತೈತಂದ್ರೆ ಫಸ್ಟ್ ಅವನ್ನ ಶೇಡ್ ಮಾಡೋದು. ಆಮೇಲೆ ಛೇದಿಸುವ ಆಕೃತಿಗಳು, ಹಿಂಗೆ ಒಂದೊಂದು ಒಂದೊಂದ ದಾಳಗಳು ಮತ್ತು ಘನಗಳು, ದರ್ಪಣ ಮತ್ತು ಪ್ರತಿಬಿಂಬ, ಹಿಂಗೆ ತುಂಬ ಕ್ಲಾರಿಟಿ ಇರುವಂಥವು, ತುಂಬ ಕರೆಕ್ಟ್ ಗೊತ್ತಿರುವಂಥ ಉತ್ತರ ಏನಿದಾವಲ್ಲ ಅಂಥ ಪ್ರಶ್ನೆಗಳಿಗೆ ಅವು 5, ವ್ಯಂಗ್ಯಚಿತ್ರದ 5, ಆಮೇಲೆ ದಾಳಗಳು ಮತ್ತು ಘನಗಳು, ಆಕೃತಿ ಮತ್ತು ಸಂಖ್ಯೆಗಳ ಸಂಬಂಧ, ಅಕ್ಷರಗಳ ಮಾತ್ರಕ್ಕೆ, ಇವು 5 5 3 3 4 4 ಈ ಥರ ಮಾರ್ಕ್ ಮಾಡ್ತಾ ಬಂದು ಕರೆಕ್ಟ್ ಆಗಿರೋ ಒಂದು 45-50ರ ತನಕ ಬಂದಾಗ ಆಟೋಮೆಟಿಕಲಿ ನಿಮ್ಮ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಕಾನ್ಫಿಡೆನ್ಸ್ ಒಂದ್ಸಾರಿ ರೈಸ್ ಆಗಿಬಿಟ್ರೆ ಅದನ್ನ ನಾವು ಡೌನ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಹೆಂಗೆ ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಸ್ಟ್ಯಾಂಡ್ ಆಗಿ ಮೇಲೆ ಎಂತೆಂಥ ಗ್ರೇಟ್ ಬಾಲರ್ ಬಂದು ಬಾಲ್ ಹಾಕಿದ್ರೆ ಕೂಡ 4 6 ಹೊಡಿತಾನೆ. ಅದಕ್ಕೆ ಈ ಪರೀಕ್ಷೆ ಅನ್ನುವಂಥ ಯುದ್ಧದಲ್ಲಿ, ಮೈದಾನದಲ್ಲಿ ನಿಮ್ಮ ಮನಸ್ಥಿತಿ, ಕಾನ್ಫಿಡೆನ್ಸ್, ಪಾಸಿಟಿವ್ ಅಟಿಟ್ಯೂಡ್ ತುಂಬ ಮ್ಯಾಟ್ರ್ ಆಗ್ತತಿ. ನಾವು ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸುವಾಗ ನಾವು ನಿರೀಕ್ಷೆ ಮೀರಿ ಪ್ರತಿಫಲವನ್ನು ನಾವು ಕಾಣ್ಬೋದು. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ತುಂಬ ಸುಲಭ ಗೊತ್ತಿರುವಂಥ ಪ್ರಶ್ನೆ ಉತ್ತರಿಸಿ ಉತ್ತರಿಸಿ ಅದರ ಒಂದು ಸೇಫ್ ಹಂತ ತಲುಪ್ಬೇಕು ನೀವು. ಸೇಫ್ ಅಂತ ಅಂದ್ರೆ ಏನು, 90ರ ಒಂದು 45 ಪ್ರಶ್ನೆ ನೀವು ಉತ್ತರಿಸ್ಬಿಟ್ರೆ ಅಂದ್ರೆ ನಿಮ್ದು ಟಾರ್ಗೆಟ್ ರೀಚ್ ಆಯ್ತು. ಒಂದು 50 ಪ್ರಶ್ನೆ ಉತ್ತರಿಸಿ 50 ಕರೆಕ್ಟ್ ಹಾಕಬೇಕು ಅಂತಂದ್ರೆ ಸೆಕೆಂಡ್ ಪೇಪರ್ ಒಂದು 55 60 ತೊಗೊಂಡು 110 ತೊಗೊಂಡ್ರೆ ನೀವು ಗ್ಯಾರಂಟಿ ಸೆಲೆಕ್ಟ್ ಹಾಕಿರಿ. ಫಸ್ಟ್ ಅದು ನಿಮ್ಮ ಉದ್ದೇಶ ಆಗಿರ್ಬೇಕು. ಯಾಕಂದ್ರೆ 3 ತಿಂಗಳ ಕಷ್ಟಪಟ್ಟಿರ್ತೀರಿ, ಇದನ್ನ ಕೈ ಚೆಲ್ಲಕ್ಕೆ ಹೋಗ್ಬಾರ್ದು. ನೆವರ್ ಗಿವ್ ಅಪ್ ಅಟಿಟ್ಯೂಡ್ ಇರ್ಬೇಕು, ಬಿಟ್ಟು ಕೊಡೋ ನೇಚರ್ ಇರಲೇಬಾರ್ದು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಡಿಫಿಕಲ್ಟ್ ಇರಲಿ ಕ್ವಶನ್, ಅದರೊಳಗೂ ನಾವು ಕರೆಕ್ಟ್ ಉತ್ತರ ಹಾಕಕ್ಕೆ ಟ್ರೈ ಮಾಡ್ಬೇಕು. ಅದಕ್ಕೆ ಈ ಥರ ನೀವು ತುಂಬ ಸುಲಭ ಇರೋ 3 3 2 2 5 5 ಇವನ್ನೆಲ್ಲ ಉತ್ತರಿಸಿ ಉತ್ತರಿಸಿ ಒಂದು 45 ಪ್ರಶ್ನೆ ಆಗಿದ್ಮೇಲೆ ನಿಮ್ಗೆ ಒಳ್ಳೆ ಕಾನ್ಫಿಡೆನ್ಸ್ ಬರ್ತೈತಿ. ಆಮೇಲೆ ಎವರೇಜ್ ಇರೋ ಪ್ರಶ್ನೆ, ಲಾಸ್ಟಿಗೆ ಡಿಫಿಕಲ್ಟ್ ಇರೋ ಪ್ರಶ್ನೆ. ಈ ಥರ ನೀವು ಸುಲಭ ಪ್ರಶ್ನೆಗೆ ಮೊದಲು ಉತ್ತರಿಸಿ ಸೇಫ್ ಅಂತ ತಲುಪಿದ್ರೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತೈತಿ. ಆಮೇಲೆ ನಿಮ್ಮನ್ನು ಯಾರು ತಡೆಯಕ್ಕೆ ಸಾಧ್ಯನೇ ಇಲ್ಲ. ಲಾಸ್ಟಿಗೆ ಒಂದು 15-20 ನಿಮಿಷ ಇದ್ದಾಗ ಇನ್ನೊಂದು 10 ಪ್ರಶ್ನೆ 15 ಪ್ರಶ್ನೆ ಗೊತ್ತಿಲ್ಲ ಅಂದ್ರೆ ನಿನ್ನೆ ಹೇಳಿದಲ್ಲ ಆ ಪ್ರಕಾರ ಯಾವ್ದಾದ್ರು ಒಂದು ಆಪ್ಷನನ್ನು ಶೇಡ್ ಮಾಡ್ತಾ ಹೋಗ್ಬೇಕು. ಕರೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಖಾಲಿ ಬಿಟ್ರಂತೂ ಕರೆಕ್ಟ್ ಆಗೋದಿಲ್ಲ. ಖಾಲಿ ಬಿಟ್ರೆ ಅಂತ ತಿಳ್ಕೊರಿ 80ರಿಂದ 90 ತಂತಾನ ಶೇಡ್ ಮಾಡ್ಕೊಂಡು ತಾನೇ ಮಾರ್ಕ್ಸ್ ಅಂತೂ ಕೊಡೋದಿಲ್ಲ. ಅದಕ್ಕೆ ಒಂದು ಪ್ರಯತ್ನ ಮಾಡೋದು. 80ರಿಂದ 90ರವರೆಗೆ ನಿಮ್ಗೆ ಒಟ್ಟ ಪ್ರಶ್ನೆ ಗೊತ್ತಿಲ್ಲ ಅಂದ್ರೆ 80ರಿಂದ 90ರವರೆಗೂ A B C D option ಒಳಗೆ ಯಾವ್ದಾರ ಒಂದು ಆಪ್ಷನ್ 2 ಸಾರಿ 3 ಸಾರಿ ರಿಪೀಟ್ ಆಗೇ ಆಗಿರ್ತೈತಿ. ಒಟ್ಟ ರಿಪೀಟ್ ಆಗಿಲ್ಲ ಅಂದ್ರೆ ಒಂದು ಸಾರಿ ಅಂತೂ ಬಂದಿರ್ತದೆ. ಇಷ್ಟು ಮಾತ್ರ ಹೇಳ್ಬಲ್ಲೆ. 80ರಿಂದ 90ರವರೆಗೆ ಯಾವ್ದಾರ ಒಂದು ಆಪ್ಷನ್ ಶೇಡ್ ಮಾಡ್ರಿ. ನೀ 80ನೇದು ಎ ಶೇಡ್ ಮಾಡೋದು, 81ನೇದು ಬಿ ಶೇಡ್ ಮಾಡೋದು, ಹಿಂಗೆ ಅಲ್ಟರ್ನೇಟ್ ಮಾಡ್ತಾ ಹೋದಾಗ ನೀ ಎಲ್ಲೆಲ್ಲಿ ಎ ಶೇಡ್ ಮಾಡಿರ್ತೈತಿ ಅಲ್ಲಿ ಆಪ್ಷನ್ ಬಿ ಆಗಿರ್ತೈತಿ. ಮರ್ಫೀಸ್ ಲಾ ಅಂತ ಕರಿತೇವೆ ನಾವು. ಬಸ್ ಸ್ಟ್ಯಾಂಡ್ ಒಳಗೆ ನಮ್ಮ ಊರು ಬಸ್ ಬಿಟ್ಟು ಬೇರೆ ಊರ ಬಸ್ ಎಲ್ಲ ಬಂದಿರ್ತಾವೆ. ಹಾಗೆ ಚಾಯ್ಸ್ ತಗೊಳಕ್ ಹೋಗ್ಬಾರ್ದು. 80ರಿಂದ 90ರವರೆಗೂ A B C D option ಒಳಗೆ ಯಾವ್ದಾರ ಒಂದು ಆಪ್ಷನ್ 2 ಅಥವಾ 3 ಸಲ ರಿಪೀಟ್ ಆಗೇ ಆಗಿರ್ತದೆ. ಒಂದು ಆಪ್ಷನ್ನ ಟಿಕ್ ಮಾಡಿ ನೀವು 1-2 ಮಾರ್ಕ್ಸ್ ಬರೋ ಸಾಧ್ಯತೆ ಐತಿ. ಅದಕ್ಕೆ ಈ ಥರ ತಂತ್ರಗಳನ್ನ ಬಳಸಿ ನೀವು ಪರೀಕ್ಷೆ ಮುಗಿಯೋವರೆಗೂ ಕೂಡ ಏನು ಅಕ್ಯುರೇಟ್ ಆನ್ಸರ್ ಹಾಕೋದಕ್ಕೆ ಮ್ಯಾಕ್ಸಿಮಮ್ ಏನು ನಿಮ್ಗೆ ಯಾವ್ಯಾವ ಗೊತ್ತದವು ಯಾವ ಕಾರಣಕ್ಕೂ ತಪ್ಪು ಮಾಡಬಾರ್ದು. ನಿಮ್ಗೆ ಯಾವ ಪ್ರಶ್ನೆ ಅದಾವಲ್ಲ, ಈ 90 ಪ್ರಶ್ನೆ ಒಳಗೆ ಒಂದು 60 ಪ್ರಶ್ನೆ 70 ಪ್ರಶ್ನೆ ನಿಮ್ಗೆ ಪರ್ಫೆಕ್ಟ್ ಆನ್ಸರ್ ಗೊತ್ತೈತೆ ಅಂದ್ರೆ ಅವ್ನು ಯಾವ ಕಾರಣಕ್ಕೂ ತಪ್ಪು ಮಾಡೋದು. ಉತ್ತರ ಕಂಡು ಹಿಡಿದಿರ್ತೀರಿ, ಅಲ್ಲಿ ಮಾರ್ಕ್ ಮಾಡೋ ತಪ್ಪಿರ್ತೀರಿ. ಈಗ ಉದಾಹರಣೆಗೆ ವೆನ್ ಚಿತ್ರಗಳೊಳಗೆ ಚಿತ್ರ ಎ, ಚಿತ್ರ ಡಿ ಹಿಂಗೆಲ್ಲ ಕೊಟ್ಟಿರ್ತಾರೆ. ಆ ಚಿತ್ರ ಬಿ ಕರೆಕ್ಟ್ ಇರ್ತೈತಿ, ಚಿತ್ರ ಬಿ, ಬಟ್ ಇಲ್ಲಿ ಆಪ್ಷನ್ ಚಿತ್ರ ಬಿ ಅನ್ನೋದು ಆಪ್ಷನ್ ಡಿ ಒಳಗೆ ಇರ್ತೈತಿ.
ನೀವು ಚಿತ್ರ ಬಿ ಅಂದ ತಕ್ಷಣ ಆಪ್ಷನ್ ಬಿನ ಟಿಕ್ ಮಾಡಿಬಿಟ್ರೆ ಒಂದು ಅಂಕ ಹೋಗ್ಬಿಡ್ತದೆ. ಅದಕ್ಕೆ ಪ್ರೆಸೆನ್ಸ್ ಆಫ್ ಮೈಂಡ್ ಇಂಪಾರ್ಟೆಂಟ್. ಈ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರನ ಎಷ್ಟು ಪ್ರೆಸೆನ್ಸ್ ಆಫ್ ಮೈಂಡ್ ಐತಿ ನಿಮ್ಮದು, ಎಷ್ಟು ಸ್ಪೀಡ್ ಐತಿ, ಎಷ್ಟು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡ್ತೀರಿ, ಇದನ್ನು ನಿಮಗೆ ಅವರು ಲೆಕ್ಕ ಹಾಕೋದು. ಎಷ್ಟು ಸ್ಪೀಡಾಗಿ ಕ್ಯಾಲ್ಕುಲೇಷನ್ ಮಾಡ್ತೀರಿ, ಎಷ್ಟು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ತೀರಿ, ನೆಕ್ಸ್ಟ್ ಏನೋ ಕರೆಕ್ಟ್ ಎಷ್ಟು ಉತ್ತರ ಹಾಕ್ತೀರಿ. ಅದಕ್ಕೆ ಇವನ್ ಗಮನದಲ್ಲಿ ಇಟ್ಕೊಂಡು ಈ ಥರ ಮಾಡ್ರಿ. ನೆಕ್ಸ್ಟ್ ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಇದೆ NMMS ಪರೀಕ್ಷೆ. ನೋಡಿ, ಲೈಫ್ ಒಳಗೆ ಒಂದೇ ಒಂದು ಸಾರಿ ಮಾತ್ರ ನೀವು ಏಡ್ತಾಗಕ್ಕೆ ಸಾಧ್ಯ, ಒಂದು ಬಾರಿ ಮಾತ್ರ NMMS ಪರೀಕ್ಷೆ ಬರೆಯಕ್ಕೆ ಸಾಧ್ಯ. ವಾಪಸ್ ಇದು ನೀವು ಇನ್ನೊಮ್ಮೆ ಬರೆಯಕ್ಕೆ ಸಾಧ್ಯನೂ ಇಲ್ಲ. ಲೈಫ್ ಟೈಮ್ ಅಪಾರ್ಚುನಿಟಿ ಇದೆ, ನೆವರ್ ಮಿಸ್ ಅನ್ ಅಪಾರ್ಚುನಿಟಿ. ದೇವರು ವರವನ್ನು ಕೊಡೋದಿಲ್ಲ, ಶಾಪವನ್ನು ಕೊಡೋದಿಲ್ಲ, ಕೇವಲ ಅವಕಾಶವನ್ನು ಮಾತ್ರ ಕೊಡ್ತಾನೆ. ಈ ಅವಕಾಶ ಕೊಟ್ಬಿಟ್ಟಿದ್ರೆ ಆಲ್ರೆಡಿ ಇದು ಲಾಸ್ಟ್ ಡೇ ಇವತ್ತು, ಈ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಳ್ಳೋದು. ಇದನ್ನ ನೀವು ಚೆನ್ನಾಗಿ ಬಳಸ್ಕೊಂಡು ಅದನ್ನು ವರ ಮಾಡ್ಕೋಬೇಕು. ಚೆನ್ನಾಗಿ ಬಳಸ್ಕೊಂಡೇ ಬಳಸ್ಕೊತೀರಿ, ವರ ಆಗಿ ಕನ್ವರ್ಟ್ ಆಗಿ ಆಗ್ತದೆ. ಅದಕ್ಕೆ never miss an opportunity. Yes, never miss an ಈ ಅವಕಾಶನ ಕಳ್ಕೊಳಕ್ ಹೋಗ್ಬಿಡ್ರಿ. ಆಟದ ಮೊದಲಾರ್ಧ ಎಲ್ಲರೂ ಆಡ್ತಾರೆ, ಅತ್ಯಂತ ಉತ್ಸಾಹದಿಂದ ಆಟ ಆಡ್ತಾರೆ. ಆಟದ ದ್ವಿತೀಯಾರ್ಧವನ್ನು ಯಾರು ಚೆನ್ನಾಗಿ ಆಡ್ತಾರಲ್ಲ ಅವ್ರು ಗೆಲ್ತಾರೆ. ಅಂದ್ರೆ ಇದರ ಅರ್ಥ ಏನಂದ್ರ, ಬಿಗಿನಿಂಗ್ ಉತ್ಸಾಹ ಇರ್ತೈತಿ, ಎಲ್ಲ ಇರ್ತೈತಿ, ಓಕೆ. ಆಮೇಲೆ ಒಂದು ನಾಲ್ಕೈದು ಕ್ವಶನ್ಸ್ ಡಿಫಿಕಲ್ಟ್ ನೋಡಿದ ತಕ್ಷಣ ಕಾನ್ಫಿಡೆನ್ಸ್ ಲೋ ಆಗಿ ಆತ್ಮವಿಶ್ವಾಸ ಕಳ್ಕೊಂಡು ಉತ್ತರ ಕೊಡೋದು ನಿಲ್ಲಿಸ್ಬಿಡ್ತಾರೆ, ನನ್ನ ಕೈಲಿ ಆಗೋದಿಲ್ಲ ಬಿಡೋದು. ಅಲ್ಲಿಂದನ ರಿಯಲ್ ನಿಮ್ಮ ವಿನ್ ಸ್ಟಾರ್ಟ್ ಆಗ್ತದೆ. ನೀವು ಬೇರೆ ಎಲ್ಲರಿಗಿಂತ ಡಿಫ್ರೆಂಟ್ ಆಗಿ ಎಷ್ಟೇ ಡಿಫಿಕಲ್ಟ್ ಕ್ವಶನ್ ಇರಲಿ, ಈ 90ರೊಳಗೆ ನನಗಂತೂ 50-60 ಪ್ರಶ್ನೆ ಗ್ಯಾರಂಟಿ ಉತ್ತರ ಕೊಟ್ಟೇ ಕೊಡ್ತಾನೆ. ಇವು ನಾಲ್ಕೈದು ಸ್ಟಾರ್ಟಿಂಗ್ ಡಿಫಿಕಲ್ಟ್ ಇದ್ರೆ ಏನಾಯ್ತು, ಮುಂದೆ ನನಗೆ ಗ್ಯಾರಂಟಿ ಗೊತ್ತಿರೋ ಪ್ರಶ್ನೆ ಅದಾವು, ಅವನು ಉತ್ತರಿಸ್ತಾನೆ ಅಂತೇಳಿ ನಿಮ್ಮ ಕಾನ್ಫಿಡೆನ್ಸ್ ಯಾವತ್ತೂ ಲೋ ಆಗಕ್ಕೆ ಬಿಡಬಾರ್ದು. ಆಟದ ದ್ವಿತೀಯಾರ್ಧವನ್ನು ಆಡೋದಂದ್ರೆ ಏನು, ಎಲ್ಲ ಸುಸ್ತಾಗಿ ಮೇಲೆ ಕೂಡ ನೀವು ಎದ್ದು ನಿಂತ್ಕೊಂಡು ಫೈಟ್ ಮಾಡ್ತಿರಲ್ಲ, ಆ ಮನಸ್ಥಿತಿ ಬೇಕು. ಅಂದ್ರೆ ಎಷ್ಟೇ ಡಿಫಿಕಲ್ಟ್ ಇರಲಿ ಕ್ವಶನ್ ಪೇಪರ್ ಏನೇ ಇರಲಿ, ಎಲ್ಲರಿಗೆ ಆಗೋದು ನಿಮ್ಗೆ ಆಗಿರುತ್ತಾ, ನಿಮ್ಗೆ ಸ್ಪೆಷಲ್ ಆಗಿ ಸಪ್ರೇಟ್ ಕ್ವಶನ್ ಪೇಪರ್ ಅಂತ ಕೊಟ್ಟಿಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ತುಂಬ ಆತ್ಮವಿಶ್ವಾಸದಿಂದ ಪಾಸಿಟಿವ್ ಅಟಿಟ್ಯೂಡಿಂದ ಪ್ರಯತ್ನ ಮಾಡಿರಿ. ಈ ಖಡ್ಗವನ್ನು ನಿರಂತರವಾಗಿ ಕೆಳಗಿಳಿಸಂತೆ ಹೋರಾಡಿದವರು ಮಾತ್ರ ಗೆಲ್ತಾರೆ. ಅದಕ್ಕೆ ನಿರಂತರವಾಗಿ ನೀವು ಅಂಕ ಗಳಿಸೋದಷ್ಟೇ ನಿಮ್ಮ ಗುರಿಯಾಗಿರ್ಬೇಕು. ಅದನ್ನು ಗಮನದಲ್ಲಿಟ್ಕೊಂಡು ನೀವು ಈಜಿ ಇರೋ ಕ್ವಶನ್ನು ಯಾವ ಕಾರಣಕ್ಕೂ ತಪ್ಪು ಮಾಡಬಾರ್ದು, ಎವರೇಜ್ ಇರೋ ಕ್ವಶನ್ ಕರೆಕ್ಟ್ ಕ್ಯಾಲ್ಕುಲೇಷನ್ ಮಾಡಿ ಕರೆಕ್ಟ್ ಉತ್ತರ ಹಾಕೋದು, ಡಿಫಿಕಲ್ಟ್ ಇರೋವು ಮ್ಯಾಕ್ಸಿಮಮ್ ಪ್ರಯತ್ನ ಪಡೋದು. ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ಈಗ 3 ಮತ್ತು 4ನೇ ಆಪ್ಷನ್ ಸಿ ಡಿ ಅಲ್ಲ ಅಂತ ಗೊತ್ತಾಗ್ತೈತಿ, ಅದು 50ನೇ ಪ್ರಶ್ನೆ ಎ ಅಥವಾ ಬಿ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಸಿ ಡಿ ಆಪ್ಷನ್ ಹಾಕಕ್ಕೆ ಹೋಗ್ಬಾರ್ದು. ಈ ಸಿ ಡಿ ಯಾವ ಕಾರಣಕ್ಕೂ ಅಲ್ಲ ಅಂದಮೇಲೆ ಅವನ್ನ ಹಾಕೋ ಪ್ರಯತ್ನ ಮಾಡೋದು. ಬಿ ಅಥವಾ ಎ ಒಳಗೆ ಆಗಿರ್ತೈತಿ, ಅದನ್ನ ಹಾಕ್ಬೇಕು. ಅದಕ್ಕೆ ಇವನ್ ಗಮನದಲ್ಲಿ ಇಟ್ಕೋಬೇಕು. ಇವಿಷ್ಟು ಅಂಶ ಗಮನದಲ್ಲಿ ಇಟ್ಕೊಂಡು ನೀವು ನಿಮ್ಮ ಜೀವನದ ಮಹತ್ವದ ದಿನದಲ್ಲಿ ಇದ್ದೀರಿ ನೀವು. ಎಲ್ಲವನ್ನು ಒಂದ್ಸರಿ ನೆನ್ಪು ಮಾಡ್ಕೊಂಡ್ಬಿಡ್ರಿ. ಬೆಳಿಗ್ಗೆ ಎದ್ದು ಲೈವ್ ಕ್ಲಾಸ್ ಅಟೆಂಡ್ ಆಗಿದ್ದು, ಪ್ರಯತ್ನ ಪಟ್ಟಿದ್ದು, ಸ್ಕೂಲ್ ಒಳಗೆ ಸ್ಟಡಿ ಮಾಡಿದ್ದು, ಎಲ್ಲವನ್ನು ಒಂದ್ಸರಿ ಫ್ಲಾಶ್ ಬ್ಯಾಕ್ ಟೈಪ್ ನೆನಪು ಮಾಡ್ಕೊರಿ. ಆ ಪರಿಶ್ರಮ ತಲೆಯಲ್ಲಿ ಇಟ್ಕೊರಿ. ನಾನು ಚೆನ್ನಾಗಿ ಪ್ರಯತ್ನ ಮಾಡೇನಿ, ನಾನು ಸ್ಟಡಿ ಮಾಡಿದ್ದೀನಿ ಅಂತೇಳಿ ಅಂದ್ಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆಗೆ ಹೋಗ್ರಿ. ಖಂಡಿತ ಒಳ್ಳೆಯ ಪರಿಶ್ರಮ ಪಟ್ಟರಿಗೆ, ಅತ್ಯುತ್ತಮ ಪರಿಶ್ರಮ ಪಟ್ಟರಿಗೆ, ಪ್ರಯತ್ನ ಪಟ್ಟರಿಗೆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ. ಪ್ರಯತ್ನ ಪಟ್ಟವ್ರಿಗೆ, ಯಾಕಂದ್ರೆ ನಾವು ಸೋಲ್ಬೋದು, ನಮ್ಮ ಪ್ರಯತ್ನಗಳು ಯಾವತ್ತೂ ಸೋಲೋದಿಲ್ಲ. ನಿಮ್ಮ ಪ್ರಯತ್ನ ಅತ್ಯುತ್ತಮವಾಗಿದ್ರೆ ಪ್ರತಿಫಲ ಕೂಡ ಅತ್ಯುತ್ತಮವಾಗಿರ್ತೈತಿ. ಆತ್ಮವಿಶ್ವಾಸದಿಂದ ನಗುಮುಖದಿಂದ ಪರೀಕ್ಷೆಗೆ ಹೋಗ್ರಿ. ಖಂಡಿತ ನೀವು ನಿರೀಕ್ಷೆಗೆ ಮೀರಿ ಫಲಿತಾಂಶ ಬಂದೇ ಬರ್ತೈತಿ. ಪೇಪರ್ 1 ಹೆಂಗೆ ಈ ಥರ ಹೇಳಿದ್ರು, ಪೇಪರ್ 2ಕ್ಕೂ ಕೂಡ ಫಸ್ಟ್ ಸಮಾಜ ವಿಜ್ಞಾನದ್ದು, ಆಮೇಲೆ ವಿಜ್ಞಾನದ ಪ್ರಶ್ನೆ ಉತ್ತರಿಸ್ರಿ, ಕೊನೆಗೆ ಗಣಿತದ ಪ್ರಶ್ನೆ ಇಟ್ಕೋರಿ. ಅದ ಹೇಳ್ದಂಗೆ ಟೈಮ್ ಮೇಂಟೆನೆನ್ಸ್ ಭಾಳ ಇಂಪಾರ್ಟೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ. ಸ್ಟಾರ್ಟಿಂಗ್ ನೀವು ನಂಬರ್ ಸೀರೀಸ್ ತೊಗೊಂಡು ಒಂದೇ ಲೆಕ್ಕ ಪ್ರಶ್ನೆ, ಒಂದೇ ಪ್ರಶ್ನೆಗೆ ಉತ್ತರ ಕಂಡುಹಿಡಿಯಕ್ಕೆ ಹೋಗಿ ನೀವೇನು ಮಾಡ್ತೀರಿ, ಸುಮಾರು ಒಂದು 50 ನಿಮಿಷ ವೇಸ್ಟ್ ಮಾಡಿಬಿಟ್ರೆ ಆಮೇಲೆ ಏನಾಗುತ್ತೆ, ನಿಮ್ಮ ಅಯ್ಯೋ ಇನ್ನು 40 ನಿಮಿಷ ಉಳಿತು, ಇನ್ನೂ 70 ಪ್ರಶ್ನೆ ಅದಾವೆ, 80 ಅದಾವ ಅಂತೇಳಿ ಈ ಥರ ಹೆದರಿಕೆ ಶುರುವಾಗುತ್ತೆ. ಅದಕ್ಕೆ ಅಂಥದ್ದೆಲ್ಲ ಬೇಡ ಬೇಡ, ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ. ತುಂಬ ಸುಲಭ ಗೊತ್ತಿರೋ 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 ಮಾಡ್ಕೊತ ಬಂದು ನೀನು ಗ್ಯಾರಂಟಿ ಸೇಫ್ ಅಂತ ತಲುಪಿದ ಮೇಲೆ ಆಮೇಲೆ ಏನು ಮಾಡ್ಬೋದು, ನೀವು ತುಂಬ ಕಠಿಣ ಇರೋ ಪ್ರಶ್ನೆಯನ್ನು ಕೂಡ ಸುಲಭವಾಗಿ ಉತ್ತರಿಸ್ಬೋದು. ಇವೆಲ್ಲ ಅಂಶ ಗಮನದಲ್ಲಿಟ್ಕೊಂಡು ತುಂಬ ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸ್ರಿ. ನೆಕ್ಸ್ಟ್ ಆಮೇಲೆ ಈ 3 ತಿಂಗಳಿಂದ ಅಕ್ಟೋಬರ್ 25ರಿಂದ ಇಲ್ಲಿವರೆಗೂ ಒಂದು 2-3 ಬಾರಿ, ಒಂದು 4-5 ಬಾರಿ ತೀರಾ ಅನಿವಾರ್ಯ ಕಾರಣಗಳಿಂದಾಗಿ ನಾನು ಲೈವ್ ಕ್ಲಾಸ್ ಬಿಟ್ಟಿದ್ದೀನಿ. ಬಿಟ್ಟರೆ ಬಹುತೇಕ ನಿಮ್ಮ NMMS ಪರೀಕ್ಷೆಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಎಷ್ಟೋ ಸಂದರ್ಭಗಳಲ್ಲಿ ಎಲ್ಲೋ ಹೋಗೋದು ಕ್ಯಾನ್ಸಲ್ ಮಾಡಿ, ಯಾವುದೋ ಇದನ್ನು ಕ್ಯಾನ್ಸಲ್ ಮಾಡಿ NMMS ಪರೀಕ್ಷೆಗೆ ತಯಾರಿಗಾಗಿ ಲೈವ್ ಕ್ಲಾಸನ್ನು ಮಾಡಿದ್ವಿ. ಅದು ಬಹುತೇಕ ನಿಮಗೆ ಹೆಲ್ಪ್ ಆಗಿರ್ಬೋದು ಅಂತ ಅನ್ಕೋತೀನಿ. ನನಗೂ ಕೂಡ ಹೆಲ್ಪ್ ಆಗೈತಿ. ನಿಮ್ಗೆ ಕ್ಲಾಸ್ ಮಾಡ್ಬೇಕನ್ನೋ ಕಾರಣಕ್ಕೆ ನಾವು ಪ್ರತಿದಿನ ಬೇಗ ಹೇಳ್ತಿದ್ದಲ್ಲ, ಈ ಕ್ಲಾಸ್ ಇಲ್ಲದೆ ಇದ್ರೆ ಏನಕ್ಕೆ ನಾನು ಲೇಟಾಗಿ ಹೇಳ್ಬೋದಾಗಿತ್ತು. ಅದಕ್ಕೆ ನಿಮಗೆ ಹೆಲ್ಪ್ ಮಾಡ್ತಾ ಮಾಡ್ತಾ ನನಗೆ ಹೆಲ್ಪ್ ಆಗೈತೆ. ಅದಕ್ಕೆ ಇದನ್ನ ಪರಸ್ಪರ ನಮಗೂ ನಿಮಗೂ ಒಂದು ಒಳ್ಳೆಯ ಒಡನಾಟ, ಒಂದು ಒಳ್ಳೆಯ ಬಾಂಧವ್ಯ ಇದೆ. ಈ ಬಾಂಧವ್ಯ ಇದೇ ರೀತಿ ಮುಂದುವರಲಿ ಅಂತ ಆಶಿಸ್ತಾ, ನಿಮ್ಮಿಂದ ನಾನು ಕೂಡ ಇಂಪ್ರೂವ್ ಆಗಿದ್ದೀನಿ, ನನ್ನಿಂದ ಅಲ್ಪ ಸ್ವಲ್ಪ ನಿಮಗೂ ಕೂಡ ಹೆಲ್ಪ್ ಆಗಿರ್ಬೋದು ಈ ಪರೀಕ್ಷೆ ತಯಾರಿಗಾಗಿ. ಈ ಒಳ್ಳೆಯ ಬಾಂಧವ್ಯ ಇದೇ ರೀತಿ ಇರಲಿ. ನಾಳೆಯಿಂದ ಲೈವ್ ಕ್ಲಾಸ್ ಇರೋದಿಲ್ಲ, ತುಂಬ ಲೈವ್ ಕ್ಲಾಸನ್ನು ಮಿಸ್ ಮಾಡ್ಕೋತೀನಿ. ಈ ಒಂದು ಪರಿಶ್ರಮ, ನಮ್ಮ ಲೈವ್ ಕ್ಲಾಸು, ನಮ್ಮ ವಿಡಿಯೋ ಎಲ್ಲ ನೋಡಿದ್ದೀರಿ, ಪ್ರಯತ್ನ ಕೂಡ ಮಾಡಿದ್ದೀರಿ. ನಾವು ನಿಮ್ಮಿಂದ ನಿರೀಕ್ಷೆ ಮಾಡೋದೇನೆಂದ್ರೆ ಅತ್ಯುತ್ತಮ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ್ರೆ ಅದಕ್ಕಿಂತ ಖುಷಿ ನನಗೆ ಬೇರೆ ಏನಿಲ್ಲ. ನೀವೇನು ಕೊಡೋ ಅಗತ್ಯತೆ ಇಲ್ಲ. ನಮಗೆ ನಿರೀಕ್ಷೆ ಏನಂದ್ರೆ ಅತ್ಯಂತ ತುಂಬ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ತಯಾರಿಗೆ ಹೆಲ್ಪ್ ಮಾಡಿದ್ರೆ ಅವ್ರು ಸ್ಕಾಲರ್ಶಿಪ್ ತೊಗೊಳಕ್ಕೆ ಎಲಿಜಿಬಲ್ ಆಗಿಬಿಟ್ರೆ ನಮಗೆ ಅದೇ ದೊಡ್ಡ ಖುಷಿ. ಅದರಲ್ಲೇ ನಮ್ಮ ಖುಷಿಯನ್ನು ಕಾಣ್ತಾರೆ. ಆವಾಗ ನಮ್ಮ ಪರಿಶ್ರಮ ಎಲ್ಲ, ನಾವು ಪಟ್ಟಂಥ ಪರಿಶ್ರಮ ಒಂದು ಸಾರ್ಥಕತೆ ಬರ್ತದೆ. ಅದಕ್ಕೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಸೆಲೆಕ್ಟ್ ಆಗ್ರಿ. ಆ ಮೂಲಕ ನನ್ನನ್ನು ಕೂಡ ಖುಷಿ ಪಡಿಸ್ರಿ ಅಂತ ಹೇಳ್ತಾ, ನೀವು ಪರೀಕ್ಷೆ ಮುಗಿದಾದ್ಮೇಲೆ ಸರ್ ನನ್ನ ಪರೀಕ್ಷೆ ಚೆನ್ನಾಗಾಯ್ತ್ರಿ ಅಂತೇಳಿ ನಮಗೊಂದು ಮೆಸೇಜ್ ಹಾಕಿದ್ರೆ ನಮಗೂ ಖುಷಿ ಆಗುತ್ತೆ. ಇಚ್ಛೆ ನಿಮಗೆ ಮೆಸೇಜ್ ಹಾಕ್ಬೇಕನ್ಸಿದ್ರೆ ಹಾಕ್ರಿ, ಯೂಟ್ಯೂಬ್ನಾಗಾರ ಕಮೆಂಟ್ ಮಾಡ್ಬೋದು. ನಿಮ್ಮ ಇಚ್ಛೆ ಪಟ್ಟರೆ ನನ್ಗೆ ಚಲೋ ಆಯ್ತು ರೀ, ಹೆಲ್ಪ್ ಆಯ್ತು ರೀ ನಿಮ್ಮ ಕ್ಲಾಸ್ಗಳು ಅಥವಾ ವೀಡಿಯೋಗಳು ಅಂತಂದು ಆ ಥರ ಮಾಡ್ರಿ ಅಂತ ಹೇಳ್ತಾ, ಕೊನೆಯದಾಗಿ ಇನ್ನೊಂದು ತಾಸು 2 ತಾಸಿಗೆ ನೀವು ಪರೀಕ್ಷಾ ಕೇಂದ್ರಕ್ಕೆ ಹೋಗ್ತೀರಿ. ಎಲ್ಲವನ್ನೂ ಕೂಡ ನೀವು ಎದುರಿಸೇ ಎದುರಿಸ್ತೀರಿ. ನಿಮ್ಮಲ್ಲಿ ಆಸಕ್ತಿ ಇದೆ, ಕಾನ್ಫಿಡೆನ್ಸ್ನಿಂದ ಹೋಗ್ರಿ, ನಗು ಮುಖದಿಂದ ಪರೀಕ್ಷೆ ಎದುರಿಸ್ರಿ, ಎಲ್ಲ ಸೂಚನೆ ಫಾಲೋ ಮಾಡ್ರಿ. ಖಂಡಿತವಾಗ್ಲೂ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಪ್ರೆಸೆನ್ಸ್ ಆಫ್ ಮೈಂಡ್ ಇರಲಿ, ಅಲರ್ಟ್ ಆಗಿರ್ರಿ. ನಿಮ್ಮ ಗುರಿ ದೊಡ್ಡ ಗುರಿ ಇರಬೇಕು, ಹೈಯೆಸ್ಟ್ ಅಂಕ ತಗೊಳ್ಳೋದಾಗಿರ್ಬೇಕು. ಎಸ್, ನಿಮಗೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿರುವಂಥ NMMS ಪರೀಕ್ಷೆ ಬರೀತಿರುವಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನನ್ನ ಕಡೆಯಿಂದ ಆಲ್ the best. ಅತಿ ಹೆಚ್ಚು ಅಂಕ ಗಳಿಸಿ ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ರಿ ಅಂತ ನಾನು ಆಶಿಸ್ತೇನೆ. ಇಷ್ಟು ಹೇಳ್ತಾ, have a wonderful day, have a nice exam. ಧನ್ಯವಾದಗಳು.